Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ಈ ವ್ಲಾಗ್ ಸ್ಪೆಷಲ್ ಏನು ಅಂತ ನೋಡ್ತಿದ್ದಂಗೆ ನಿಮ್ಗೆ ಗೊತ್ತಾಗುತ್ತೆ. ನಮ್ಮ ಅಕ್ಕನ ಮಗಳನ್ನ half saree function. So ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ವಿ. ಫೈನಲಿ ಆ ಟೈಮ್ ಬಂತು, ಫ್ಯಾಮಿಲಿಯವರೆಲ್ಲ ಮತ್ತೆ ಒಟ್ಟಿಗೆ ಸೇರೋದಕ್ಕೆ. ಈ ವ್ಲಾಗ್ ನನಗೂ ಪರ್ಸ್ನಲಾಗಿ ತುಂಬ ಇಷ್ಟ ಆಗಿದೆ. ಸೊ ನಿಮಗೂ ಇಷ್ಟ ಆದರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ದಿನ ಹೇಗಿರುತ್ತೆ ಅಂತ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ಸೊ ನೋಡಿ.
ಸೊ ಇವಾಗ ರೆಡಿ ಆಗಿದ್ದೀವಿ. ಇದೊಂದು ಸ್ಯಾರಿ ಹಾಕೊಂಡಿದ್ದೀನಿ. ಈ ಸ್ಯಾರಿ ಬಂದು ಇವ್ರ ತಂಗಿ ಕೊಡಿಸಿದ್ದು. ತಂಗಿ ಅಂದರೆ ಇನ್ನೊಬ್ಳು ತಂಗಿ ರಾಮನಗರದಲ್ಲಿದ್ದಾಳೆ ಅವಳು. ಸೊ ಲೇಟ್ ಆಗೋಯ್ತು, ಇವಾಗ ಹೊರಡಬೇಕು. ನೋಡಿ, ಈ ಥರ ಹಾಕೊಂಡಿದ್ದೀನಿ ಸ್ಯಾರಿ.
ನಂದು ಇತ್ಕೊ ಇತ್ಕೊಡ್ತೀಯಾ?
ಏನು?
ಸಾಕ್ಸು.
ಶಾಕ್ಸ್ ಒಳಗಡೆ ಇದೆ, ನೋಡ್ತೀನಿ.
ಹ್ಞೂ, ಹೊಗೆಕೇನು.
ಆಯ್ತಮ್ಮ, ರೆಡಿಯಾಗಿ. ನಿಮ್ಮ ಲಿಪ್ ಕೇರ್ ಗೊತ್ತಿಲ್ಲಮ್ಮ. ನಂದು ಬಾರಿ ಕೆಲಸ ನಮ್ದೆಲ್ಲ. ಹ್ಮ್ ಇವರು ಶೂಸ್ ಹಾಕೋತಾ ಇದ್ದಾರೆ. ನಮ್ಮ ಮೀಟು ಕುತ್ಕೊಂಡಿದ್ದಾಳೆ ಇಲ್ಲಿ. ಜಸ್ಟ್ ಇವಾಗ ತಾನೇ ನೀಲ್ ಪಾಲಿಶ್ ಹಾಕೊಂಡೆ. ಅಮ್ಮನ ಬಂದರು. ಸೊ ಇಲ್ಲಿ ಆಟೋ ಇಳಿತಾವ್ರೆ.
ನಿಮ್ಮ ಅಣ್ಣ ಅಮ್ಮನೇ ಕೂರಿಸ್ಬಿಡಿ ಏನು.
ಹಾಂ, ಹೊಸ ಹಾಕ ಅಂತೀನಿ.
ಓ, ನೀ ಯಾವಾಗ ಬಂದವ?
ಹಾಂ, ಕೊಡ ಮೇಲೆ ವೈದ್ರಮ್ಮ.
ನಾವೆಲ್ ಕಾಣಿಸ್ತಾವ?
ನೇತ್ರ ಎಲ್ಲಿ ಬಂದ್ಲಲ್ಲ ನಂಗಿಂತ ಮುಂಚೆನೆ.
ಇಸ್ಕೊರಿ ಸಾಕು.
ನೋಡಿ, ನಮ್ಮ ಅಕ್ಕ ಹೆಂಗ್ ಕಾಣಿಸ್ತಾ ಇದೆ.
ನಾನು
ಎಲ್ಲಿದ್ದಾಳೆ? ಹೆಂಗ್ ಕಾಣಿಸ್ತಿದೆ ನಮ್ಮಕ್ಕ? ಚೆನ್ನಾಗಿದೆ. ಹೌದಾ? ಜಡೆ ಚೆನ್ನಾಗ್ ಮಾಡಿದ್ದಾರೆ. ಬಂದ್ರು ಅವರು.
ಅಲ್ಲಿಗೆ ಪಿ ಜಿ ಹತ್ರನೇ ಐತೆ. ನಂಬರ್ ಹೇಳು. ಏ, ಕಳ್ಸಿದೀನಿ.
ಚೆನ್ನಾಗಿದ್ದೀರಪ್ಪ?
ಕಳ್ಸಿದಾಳೆ ನೋಡು.
Say hi.
White stone baby pink ಅಲ್ಲಿ ಚೋಕರ್ ಇದೆಯಾ? ತಗೋಬಾ ನೋಡೋಣ. ಈ ಚ- ಅಲ್ಲ, ಬರೀ ವೈಟ್ ಸ್ಟೋನ್ ಅಲ್ಲಿ ನೆಕ್ಲೆಸ್ ತರ, ಚೋಕರ್ ತರ.
ಅವಳ ಹತ್ರ ಇದ್ರು ತಗೊಂಡ್ ಬಾ ಅನ್ನು ಮನೇಲಿ ಒಂದೆರಡು ಸೆಟ್ಟು.
ಅಂತೆ. ಹ್ಮ್.
ಯಾವ್ದೇ ಇದ್ಯಾವಾಗ ತಗೊಂಡೆ?
ಇದು ನಂದು.
ಇದು ಅಮ್ಮಗೆ ಈ ಸೆಟ್ ಮ್ಯಾಚ್ ಆಗ್ತಿಲ್ಲ ಅಂತ ಈಗ ನಾನು ಹಾಕೊಂಡಿರೋ ಸೆಟ್, ಅದಕ್ಕೆ ಇದನ್ನು ಕೊಟ್ಟಿದ್ದೀನಿ.
ಇದಕ್ಕೆ ಮ್ಯಾಚ್ ಆಗುತ್ತೆ ಅಂತ. ಹ್ಮ್ ಹ್ಮ್
ಕೂದಲು ಚೆನ್ನಾಗಿ ಮಾಡಿದ್ದಾರೆ ಕಣ್ಣು.
ಅಲ್ಲ, ಮೇಕಪ್, ಸ್ಯಾರಿ, ಹೇರ್ ಸ್ಟೈಲ್ ಎಲ್ಲ ಸಖತ್ತಾಗಿ ಮಾಡಿದಾರಲ್ಲ, ನಂಗೆ ಇಷ್ಟ ಆಯ್ತು.
ನಾನು ನೋಡ್ತಿರಂಗೆ ಗೊತ್ತಾಯ್ತು.
ಸೊ ನನ್ನ ಮಗಳು ವೀಡಿಯೋ ಮಾಡಿಕೊಡ್ತಾಯಿದ್ಲು, ನಂಗೆ ಖುಷಿ ಆಗುತ್ತೆ ಅವಳು ವೀಡಿಯೋ ಮಾಡ್ಕೊಡೋದು ನೋಡಿದ್ರೆ. ಎಷ್ಟು ಚೆನ್ನಾಗಿ ಮಾಡ್ತಿದ್ದಾಳೆ ನೋಡಿ. ಅಂದರೆ ಅವಳು ಅಷ್ಟೊಂದು ಶೇಕ್ ಮಾಡೋದು ಹೀಗೆಲ್ಲ ಮಾಡ್ತಿಲ್ಲ. ಬಟ್ ನನಗೆ ಐಡಿಯಾ ಇಲ್ವಲ್ಲ, ಹೇಗೆ ಕಾಣಿಸ್ತಿದೆ ಅಮ್ಮು, ತುಂಬ ಮೇಲ್ಗಡೆ ಎತ್ತಿದೆಯಾ ಕೆಳಗಡೆ ಎತ್ತಿದೆಯಾ ಅಂತ ಕೇಳ್ತಾ ಇದ್ದೆ ಅವಳ ಹತ್ರ. ಇಲ್ಲ ಅಮ್ಮ ಕರೆಕ್ಟಾಗಿ ಇಟ್ಕೊಂಡಿದ್ದೀನಿ, ನೀವಿಬ್ಬರು ಕಾಣಿಸ್ತಿದ್ದೀರಾ ಅಂತ ಹೇಳಿದ್ಲು. ಸೊ ಖುಷಿ ಆಗುತ್ತೆ ಈ ಥರ ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ವೀಡಿಯೋ ಎಲ್ಲ ಮಾಡಿಕೊಟ್ರೆ. ನನಗೆ ಹೋಗಿದ್ದ ಕಡೆ ಎಲ್ಲ ಟ್ರೈಪೋಡ್ ತೊಗೊಂಡೋಗಿ ಅಲ್ಲೆಲ್ಲ ಹಾಕೋದಕ್ಕೆಲ್ಲ ಕಷ್ಟ ಆಗುತ್ತೆ. ಶ್ರೀದೇವಿ ನೆಕ್ಲೆಸ್ ಎಲ್ಲ ಹಾಕು ಅಂತಿದ್ಲು, ಸೊ ಹಾಕ್ಕೊಡ್ತಾ ಇದ್ದೆ ಅವಳಿಗೆ. ಮೇಕಪ್ ತುಂಬ ಚೆನ್ನಾಗಿ ಮಾಡಿದರು, ನಂಗೆ ಸಖತ್ ಇಷ್ಟ ಆಯಿತು. ಸೊ ನೆಕ್ಸ್ಟ್ ಟೈಮು ನಾನು ಟ್ರೈ ಮಾಡಬೇಕು ಶ್ರೀದೇವಿ ಮಾಡಿಸ್ಕೊಡೋರ ಕಡೆ ಮೇಕಪ್ ಅಂತ ಅಂದ್ಕೊಂಡಿದ್ದೀನಿ. ಸೊ ಆ ಥರ ಮಾಡಿಸ್ಕೊಂಡಾಗ ಎಲ್ಲಿ ಏನು ಅಂತ ನಾನು ಡೀಟೇಲ್ಸಾಗಿ ಹೇಳಿ ಡೀಟೇಲಾಗಿ ಹೇಳ್ತೀನಿ. ತುಂಬ ಚೆನ್ನಾಗಿ ಮಾಡಿದರು, ನಂಗೆ ಇಷ್ಟ ಆಯಿತು. ಯಾಕಂದರೆ ಅವಳು ಎಂಗೇಜ್ಮೆಂಟಲ್ಲಿ ಮಾಡಿದ ಮೇಕಪ್ ಅಷ್ಟು ಚೆನ್ನಾಗಿರಲಿಲ್ಲ, ಪ್ಲಸ್ ಸ್ಯಾರಿ ಕೂಡ ಅಷ್ಟು ಚೆನ್ನಾಗಿ ಉಡ್ಸಿರಲಿಲ್ಲ. ಸ್ಯಾರಿ ಸಣ್ಣ ಇರೋರಿಗೆ ಉಡಿಸ್ಬೇಕು, ದಪ್ಪ ಇರೋರಿಗೆ ಉಡಿಸ್ಬೇಕು ಅಂತಲ್ಲ, ಎಲ್ಲರಿಗೂ ಸೀರೆ ಚೆನ್ನಾಗಿ ಉಡ್ಸೋದು ಕಲಿಬೇಕು. ಹಾಗೆ ಶ್ರೀದೇವಿ ಸೀರೆ ತುಂಬ ಚೆನ್ನಾಗಿ ಉಡ್ಸಿದ್ರು, ನನಗೆ ಇಷ್ಟ ಆಯಿತು. ಸರಿ, ಹಾಗೆ ಇಬ್ಬರು ಮಾತಾಡಿಕೊಂಡು ಅವಳಿಗೆ ಒಡವೆ ಆಗ್ತಾಯಿದೆ. ಏನಂದರೆ ಸ್ವಲ್ಪ ಫಂಕ್ಷನ್ ಸ್ವಲ್ಪ ಲೇಟ್ ಆಯಿತು. ಲೆವೆನ್ಗೆ ಹೇಳಿತ್ತು, ಬಟ್ ಟ್ವೆಲ್ ತರ್ಟಿ ಹಿಂಗೆ ಆಗೋಯಿತು. ಏನು ಮಾಡೋಕ್ಕಾಗಲ್ಲ, ನಾವು ಹೇಳಿದ ಟೈಮ್ಗೆ ಆಗಲ್ಲ, ಲೇಟ್ ಆಗುತ್ತೆ. ಬಟ್ ಇದಕ್ಕೆಲ್ಲ ಏನು ಮುಹೂರ್ತ ಇದೇ ಟೈಮ್ಗೆ ಕೂರಿಸ್ಬೇಕು ಆ ಥರ ಎಲ್ಲ ಏನೂ ಇಲ್ಲ. ಇದೆಲ್ಲ ನಾವು ಜಸ್ಟು ನಮ್ಗೆ ಇಷ್ಟ ಬರೋ ಥರ ನಾವು ಮಾಡ್ಕೊಳ್ಳೋದಷ್ಟೇ, ಖುಷಿಗೋಸ್ಕರ ಮಾಡೋದಷ್ಟೇ ಅಲ್ವಾ ಈ ಥರ ಫಂಕ್ಷನ್ಸ್ ಎಲ್ಲ. ಆವಾಗಿನ ಕಾಲದಲ್ಲಿ ಇತ್ತು, ಹೊಸ್ಗೆ ಹಾಕಬೇಕು, ಇವ್ರ ಮನೆ ಕಡೆ ಆಗಿದೆ, ಇವ್ರ ಮನೆ ತಂದೆಲ್ಲ ಆಗಿದೆ, ಹಾಗೆ ಬಂದಿರೋರು ಮಾಡಬೇಕು ಅಂತ. ಬಟ್ ಈಗೆಲ್ಲ ಆ ಥರ ಎಲ್ಲ ಏನೂ ಇಲ್ಲ, ಯಾರು ಬೇಕಾದರೂ ಮಾಡ್ಬೋದು, ಅವ್ರ ವಿಶ್, ಅವ್ರಿಗೆ ಇಷ್ಟ ಇರೋ ಥರ ಅವ್ರು ಮಾಡ್ಕೋಬೋದು. ಸೊ ಟ್ವೆಲ್ ತರ್ಟಿ ಆಗೋಯ್ತು. ಅಲ್ಲಿವರೆಗೂ ನಾವೆಲ್ಲ ಮಾತಾಡಿಕೊಂಡು ಹಾಗೆ ಟೈಮ್ ಪಾಸ್ ಮಾಡಿದ್ವಿ. ಮೆಹಂದಿ ಹಾಕ್ಸ್ಕೊಂಡಿಲ್ಲಂತೆ, ಬಟ್ ಅವ್ರು ಚೆನ್ನಾಗಿ ಹಾಕಿಲ್ಲ ಅಂದ್ಬಿಟ್ಟು ನಾನೇ ಮೇಲ್ಗಡೆ ಹಾಕ್ಕೊಂಡೆ ಅಂತ ಹೇಳ್ತಾ ಇದ್ಲು. ಸೊ ಸ್ಯಾರಿ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿದೆ. ಅವಳು ಕೇರಳದಲ್ಲಿ ಕೆಲಸ ಮಾಡ್ತಿದ್ಲಲ್ಲ, ಅವ್ರ ಕೊಲೀಗ್ಸ್ ಎಲ್ಲ ಸೇರಿ ಕೊಡಿಸಿದಂತೆ. ಅವಳು ಅಯ್ಯೋ ಉಡ್ಕೊಳ್ಳ ಬೇಡವಾ ಅಂತಿದ್ಲಂತೆ, ಬಟ್ ಕಲರ್ ಕಾಂಬಿನೇಷನ್ ಸಖತ್ತಾಗಿ ಕಾಣಿಸ್ತಿತ್ತು ಅವಳಿಗೆ ಮಾತ್ರ. ನಂಗೆ ಈ ಥರ ಕಾಂಬಿನೇಷನ್ ಸ್ಯಾರೀಸ್ ತುಂಬ ಇಷ್ಟ ಆಗುತ್ತೆ, ನಂಗೆ ಇಷ್ಟ ಆಯ್ತು ಪರ್ಸ್ನಲಾಗಿ ಆ ಕಲರು.
ಅದ್ಬಿಟ್ಟು ಇನ್ನೂ ಒಂದು ಕೊಟ್ಟೆ.
ನೋಡಿ ಫ್ರೆಂಡ್ಸ್, ಇವತ್ತು ನಮ್ಮ ಅತ್ತೆ ಮಗಳು ದೊಡ್ಡವಳಾಗಿದ್ದಾಳೆ. ಹಾಯ್ ಮಾಡಿ, ಹಾಯ್ ಮಾಡಿ ಪಾಪ, ಹಾಯ್ ಮಾಡು. ಇಲ್ಲಿ ಚುಯಿನ್ ಚುಯ್ ಚುಯಿನ್ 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 ಚುಯ್ ಚುಯಿನ್ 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 ಚುಯ್ ಚುಯಿನ್ ಚುಯಿನ್ ಚುಯಿನ್.
ಇನ್ನೊಂದು ಇಲ್ಲೇ ಐತೆ, ಮನೆಗೆ ಹೋಗಿ ಹಾಕೊಂಡ್ಬಿಡ್ತೀನಿ.
ಏ ನನ್ ಹಿಡಿಯೋ ಚೆನ್ನಾಗೆ.
ಓಹೋ.
ತೆಗಿಪ, ಹಿಂಗೆ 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 ಎಲ್ಲ ತೆಗಿಪ.
ಫೋನ ತಿರ್ಕಬೇಕು.
ಚುನ್ ಚುನ್ ಚುನ್.
ಅವಳದೇ ವಿಡಿಯೋ ಕೊಡಿ, ಇವಳದೇ ತೋರ್ಸೋಣ ಅವಳಿಗೇನೆ.
ಚುನ್.
ಬಾಯ್ ಮಾಡು, ಈ ಕೈ ಮಾಡು.
ಹಾಯ್ ಮಾಡಿ. ಹಾಯ್ ಮಾಡಿ, ಹಾಯ್ ಮಾಡಿ.
ಆ ಕಡೆ ಬಿಡಿ, ತಿರ್ಸು, ಆ ಕಡೆ ತಿರ್ಸು, ಅಲ್ಲಿ ನೋಡು.
ಫೋಟೋ ತೆಗ್ಬಿಡ್ಲಾ?
ಇದು ಸರಿ ನನ್ನ ಮಗನೇ.
ನಿಂಗೆ ಏ ಇಲ್ಲ. ಹಾಯ್ ಹೇಳಿ.
ಹಾಯ್.
ಬಾಯ್.
ಕೊಡೋ ಇಲ್ಲಿ.
ಸೊ ಎಲ್ಲರೂ ಮಾತಾಡ್ಕೊಂಡು ಕೂತಿದ್ವಿ. ಇನ್ನೂ ಹುಡುಗಿ ಬಂದಿರಲಿಲ್ಲ, ಅಂದರೆ ಅಮ್ಮು ಇನ್ನೂ ಬಂದಿರಲಿಲ್ಲ. ಸೊ ಅದರಿಂದ ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ವಿ. ಇದೆಲ್ಲ ನಮ್ಮ ದೀಕ್ಷೆನೇ ಮಾಡಿಕೊಟ್ಟಿರೋ ವೀಡಿಯೋ. ನಮ್ಮ ದೀಕ್ಷಿ, ನಮ್ಮ ಸಾನ್ವಿ ಇವರೆಲ್ಲ ವೀಡಿಯೋಸ್ ಚೆನ್ನಾಗಿ ಮಾಡಿಕೊಡ್ತಾರೆ, ತುಂಬ ಖುಷಿಯಾಗುತ್ತೆ. ಸೊ ಇವನೇನು ಮಾಡೋದನ್ನು ಗೊತ್ತಾ, ನೀವು ಇದರಲ್ಲೇ ಕಂಡಿಡ್ಕೊಳ್ಳಿ. ವೀಡಿಯೋ ಮಾಡ್ತಾ ಮಾಡ್ತಾ ಝೂಮ್ ಮಾಡಿ ಝೂಮ್ ಹಿಂದಕ್ಕೆ ಮಾಡಿಬಿಟ್ರೆ ಆ ಕೆಲಸ ಬೇರೆ ಯಾರ್ದು ಅಲ್ಲ, ನಮ್ಮ ದೀಕ್ಷಿದೇ ಕೆಲಸ. ಅವನೇ ಮಾಡೋದು ಅದನ್ನೆಲ್ಲ, ಝೂಮ್ ಮಾಡೋದು, ಝೂಮ್ ಇದು ಮಾಡೋದು ಎಲ್ಲ ಅವನದೇ ಕೆಲಸ. ಬಟ್ ಆದರೆ ಅಟ್ಲೀಸ್ಟ್ ಮಾಡ್ಕೊಡ್ತಿದ್ದಾನಲ್ಲ, ಅದು ಖುಷಿ ಆಯಿತು. ಇವರು ನಮ್ಮ ಅಕ್ಕನ ಗಂಡ. Last time half saree function ಅಂತ ಹೋಗಿದ್ವಿ. ಸೊ ಇವ್ರ ಮಗಳಿದೆ, ಇವ್ರ ಅಕ್ಕನ ಗಂಡ ಅಂದರೆ ಇನ್ನೊಬ್ರು ದೊಡ್ಡಪ್ಪನ ಮಗಳಿದ್ದಾಳೆ, ಅವ್ರ ಗಂಡ. ಸೊ ನಮ್ಮ ಭಾವ ಆಗಬೇಕು. ಈಗ ಫಂಕ್ಷನ್ ಹತ್ರ ಬಂದುಬಿಟ್ಟು ನಮ್ಮ ಅತ್ತೆ ಮಗಳು ಮಗಳು. ಸೊ ನನಗೆ ಸೊಸೆ ಆಗಬೇಕು ಅವಳು. ಬಟ್ ಅಕ್ಕ ಅಕ್ಕ ಅಂತ ಕರಿತೀನಲ್ಲ, ಸೊ ಹಂಗೆ ಅಭ್ಯಾಸ ಆಗ್ಬಿಟ್ಟಿದೆ. ನಮ್ಮ ಶ್ರೀದೇವಿ ನೋಡಿ ಮತ್ತೆ ಹೇಳ್ಕೊಂಡು ಹೋದ್ಲು, ಬಾರೆ ಏನೋ ಮಾಡಬೇಕು ಅಂದ್ಬಿಟ್ಟು. ಏನೋ ಮಾಡಬೇಕಂದ್ರೆ ಸೊ ಏನೋ ಹೆಲ್ಪ್ ಬೇಕು ಅಂತ ಮತ್ತೆ ಕರ್ಕೊಂಡು ಹೋದ್ಲು.
ಆ ಕಡೆ ಹೋಗು. ಇಲ್ಲಿ ಸಂಜೋನ್.
ಏ ಏನೋ ಕೆಟ್ಟ ಕೆಟ್ಟದಾಗ ಫಿಲ್ಟರ್ ಗಿಲ್ಟರ್ ಹಾಕ್ಬಿಟ್ಟೆ ಕಣ ಮೇಲೆ ಮತ್ತೆ.
Smile please. Love ಹೋಗ ಆ ಕಡೆ ಚರಣ್. ಲವ್, ನೀನಿದ್ರೇನೆ ಲವ್ ಬರೋದವನು. ಲವ್.
ಇಲ್ಲಿ ಆಂಟಿ ಬತ್ತವ್ರೆ, ಆಂಟಿ ಬತ್ತವ್ರೆ. ಆಂಟಿ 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 ಇಲ್ಲಿ ನೋಡಿ.
ಅಂತೇನಾ?
ಆಂಟಿ.
ಅಲ್ಲ, ಮದ್ವೆ ಆದ್ಮೇಲೆ ಆಂಟಿನೇ ತಾನೆ ಪಾಪ ಹುಡುಗರು ಹಾಕೊಂಡಿದ್ಯಾ?
ಅದೇ ಕರೆಕ್ಟಾಗಿ ಹೇಳಿದ್ರಿ ಆಂಟಿ.
ಮನೆಯವ್ರು ನೋಡ್ತಾರೆ ಫ್ಲಾಟ್ ಆಗ್ಬಿಟ್ಟು
ಏನಪ್ಪ ಗೊತ್ತಿಲ್ಲ.
ಕೇಳ್ಬೇಕು ತಾನೆ ಫಸ್ಟ್ ಹೆಂಗ್ ಕಾಣ್ತಿದ್ವಿ.
ನೀನೇ ಹೋಗ್, ನೀನೇ ಕೇಳೋಣ.
Aunty smile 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 aunty.
ಏ ಅಣ್ಣನಿಗೆ ಕೋಪ ಬಂದಿದೆ ತಂಗಿ ಮೇಲೆ.
ಇಲ್ಲ, ನನಗೆ
ಮತ್ತೆ ಯಾಕೆ ಮಾತಾಡ್ಸಿಲ್ಲ ನೀನಣ್ಣ?
ಏ, ನಮ್ಮ ಅಣ್ಣನ ಕೋಪ ಯಾವತ್ತೂ ಬರಲ್ಲ ನನ್ನ ಮೇಲೆ.
ಮತ್ತೆ ಯಾಕೆ ಮಾತಾಡ್ಸಿಲ್ಲ ನೀನಣ್ಣ?
ನಮ್ ಕೋಪ ಅಂದ್ರೇನೆ ನಮ್ಗೆ ಅಲರ್ಜಿ.
ನಮ್ಮ ಅಣ್ಣಗೆ ಯಾವತ್ತೂ ನನ್ನ ಮೇಲೆ ಕೋಪ.
ಹೌದಾ ರೀ?
ಏನೈತೆ ನನ್ ಕೋಪ ಅಂದ್ರೆ ಅಲರ್ಜಿನ ಏನು?
ಏ ಕೋಪನೇ ಮಾಡ್ಕೊಳ್ಳೋದಿಲ್ಲ.
ನನ್ಗೆ ಅಲರ್ಜಿ.
ಓ ಜ್ಯೂಸ್ ಕುಡಿತೀರಾ?
ಕೋಪ ಮಾಡ್ಕೊಂಡು ಏನ್ ಗೊತ್ತಾ, ಯಾರೇ
ಜ್ಯೂಸ್ ಕುಡಿತೀಯಾ?
ಬೇಡ
ಜ್ಯೂಸ್ ಕುಡಿತೀಯಾ?
ಮಾಡಲ್ಲ.
ಬೇಡ. ಹಾ,
ಅದು ಇಷ್ಟೇ ಇಷ್ಟ ಇಲ್ಲ.
ಕೋಪನೇ ಮಾಡ್ಕೊಳ್ಳಲ್ಲ, ಯಾವತ್ತೂ ಮಾಡ್ಕೊಳ್ಳ.
ನಾಲ್ಕು ಜನರು ಸೇರ್ಬೇಕು, ಮುಗೀತು, ಹೋಯ್ತಾ ಇರ್ಬೇಕು.
ಯಾರು ಹೊರಗಡೆ ಬಂದಾಗ ಹಂಗೆ ಇರಬೇಕು, ಮನೇಲಿ ಕೋಪ ಬಂದಾಗ ಹೆಂಡತಿ ಮೇಲೆ ತೋರಿಸ್ಬೇಕು ಅಲ್ವಣ್ಣ?
ಮನೇಲಿ ಇರೋದ್ ಬೇರೆ, ಆಚೆ ಬಂದ್ಮೇಲೆ
ಹೌದು,
ಹಾ, ಒಂದೇ ತಿಂಗಳು ಚೆನ್ನಾಗಿ ಕಲ್ತ್ಕೊಂಡ್ಬಿಟ್ಟವ್ರೆ.
ಎಲ್ಲ ಟ್ರೈನಿಂಗ್ ಕೊಟ್ಟಿರ್ತಾಳೆ ಅವಳು.
ಅದೇ ಇಲ್ಲಿ ಇಲ್ಲಿ ಪಾಪ ಪಾಂಡಲಿ ನಂಬಲ್ಲ.
ಪಾಪ ನನ್ ಗಂಡ ಆತರ ಏನಿಲ್ಲಪ್ಪ.
ಓ, ಅದು ನಾನು ನಂಬ್ತೀನಿ, ಅದು ನಾನು ನಂಬ್ತೀನಿ. ಬಟ್ ನಾನಂತೂ ಆ ಡೈಲಾಗ್ ಎಲ್ಲ ಹೇಳಲ್ಲ. ನನ್ನ ಗಂಡ ಸಾಫ್ಟ್ ಅಲ್ಲಪ್ಪ,
ಆಡ
ಹಾಡು ಅಲ್ಲ.
ಮಗ ಫೋನ್ ಹಿಡ್ಕೊಂಡು ನನ್ ಕಡೆ ಕುತ್ಕೊಬಿಟ್ಟವನೆ. ಮನ್ವಿತು ನೋಡ್ದಂತು.
ಅಣ್ಣ ಅಣ್ಣ ನಿಮ್ಗಿನ್ನೂ ಮದುವೆ ಆಗಿಲ್ಲ ತಾನೇ? ಆ ಜ್ಯೂಸ್ ಕೊಡೋ ಹುಡುಗಿ ಚೆನ್ನಾಗಿದ್ದಾಳ ನೋಡಿ, ಸೂಪರ್ ಆಗಿದ್ದಾಳ.
ಪರವಾಗಿಲ್ಲ.
ಪರ ಓಕೆನಾ? ಮಾಡ್ಕೋತೀರಾ? ಕೇಳ ಹುಡುಗಿನ ನೋಡ್ಕೊಳ್ಳಿ, ಒಂದ್ಸಲ ನೀಟಾಗಿ ನೋಡ್ಕೊಬಿಡಿ. ಸ್ವಲ್ಪ ಕುಳ್ಳಗೈತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಣ್ಣ.
ಸೊ ನಮ್ಮ ಯಜಮಾನ್ರು ಆಂಟಿಗೆ ಸಖತ್ ಕಾಮಿಡಿ ಮಾಡ್ತಾಯಿದ್ರು. ಅದನ್ನ ರೇಗಿಸ್ಕೊಂಡು ಎಲ್ಲ ನಗ್ತಾಯಿದ್ವಿ. ಅವ್ರು ಮಾತಾಡೋ ಒಂದೊಂದು ಮಾತು ಕೂಡ ಹಾಗೆ ನಗು ಬಂದ್ಬಿಡುತ್ತೆ ಇಮ್ಮಿಡಿಯೇಟ್. ಅವ್ರು ಏನು ಹೇಳಿದ್ರು ನಗು ಬರುತ್ತೆ. ಸೊ ಅದು ಎಲ್ಲರಿಗೂ ಆ ಕಲೆ ಇರಲ್ಲ, ನಮ್ಮ ಯಜಮಾನ್ರಿಗೆ ಆ ಕಲೆ ಇದೆ. So I am proud of you Hari. So ಎಲ್ಲ ನಗ್ತಾಯಿದ್ವಿ ಖುಷಿಯಿಂದ, ಏನೋ ಕಾಮಿಡಿ ಮಾಡ್ತಾಯಿದ್ರು ಅಂತ. ಸೊ ಸವಿತಾ ಆಂಟಿನ ರೇಗಿಸ್ತಾಯಿದ್ರು.
ಮಾಡ್ಬಿಟ್ಟಾ? ನೋಡ್ರಾ ನೋಡ್ರಾ, ನಮ್ ತುಂಬಿ ಇನ್ನೂ ಬರ್ತಾ ಇಲ್ಲ. ಹೋಗಿ ಹೋಗಲಿ, ಕರಿತಾಳೆ. ಎಲ್ಲ ಫ್ಯಾಮಿಲಿ ಫೋಟೋಸ್.
ಹಾ,
ಸರ್ ಹತ್ರ ಬನ್ನಿ ಸರ್. ಹಾ, ನಿಮ್ಮ ಮನೆಯವ್ರನ್ನ ಇಟ್ಕೊಳ್ಳಿ ಪಕ್ಕದಲ್ಲಿ.
ಮನೆಯವ್ರೆ ಬನ್ನಿ, ಮನೆಯವ್ರೆ.
ನಿಮ್ಮ ಮಕ್ಳೆಲ್ಲ ಯಾಕೆ ಹಿಂದೆ ಹೋದ್ರಿ? ಮಕ್ಳು ಮುಂದೆ ಬನ್ನಿ.
Kneel down, kneel down, kneel down. ಕಾಣಲ್ಲ ಕಣ, ಹೇಳು ಮೇಲೆ. ಅಪ್ ಅಪ್. ಆ ಇನ್ನು ಈ ಕಡೆ ಬಾ, ಈ ಕಡೆ ಬಾ, ಇನ್ನು ಈ ಕಡೆ ಬಾ. ಅವ್ ಅವ್ನು ಬಿಡಿ ಮೇಡಮ್, ಇವನು ಒಬ್ಬನ್ ಕಳ್ಸಿದೆ. ಈ ಕಡೆ ಬರೋ. ಹಾ, ಎಸ್, ರೆಡಿ ರೆಡಿ. ಹಾ, ಓಕೆ ರೆಡಿ. ಎಲ್ಲ ಲಾಫಿಂಗ್ ಸ್ಮೈಲ್. ಹಾಗೆ ready sir, ready, one two three, smile cheese. One more, ready. ಹಾಗೆ ಅಲ್ಲಿ. Yes, ready, laughing smile. ಇಲ್ಲೇ ವಿಡಿಯೋ ತಗೋತೀವಿ ಒಂದು ಕ್ಲಿಪ್ಪಲ್ಲಿ. ಯಾರೋ ಲಾಫಿಂಗ್ ಸ್ಮೈಲ್ ಮಾತಾಡ್ತಾರೆ. ಫೋಟೋ ತೆಗೆದ್ಕೊಡ್ಬೇಡಿ, ನ್ಯಾಚುರಲ್ ಕೊಡಿ.
ಹಾ.
ಮೊದಲು ಮಾತಾಡ್ಸ್ಕೊಂಡು ಕೊಡಿ. ಯಾಕೆ ನೀವು ಹಿಂದೆ ಬನ್ನಿ, ಸ್ವಲ್ಪ ಹಿಂದೆ ಬನ್ನಿ ಮೇಡಮ್. ಇಲ್ಲಿ ಈ ಕಡೆ ಬನ್ನಿ. ಹಾ, ಇವಾಗ ಕೊಡಿ.
ಆಂಟಿ, ಹಾಯ್ ಮಾಡಿ, ಹಾಯ್ ಮಾಡಿ ಆಂಟಿ, ಮಾಡುಂಟು. ನಿಮ್ಮ ಒಲೆ ಚೆನ್ನಾಗಿದೆ ಆಂಟಿ, ನಿಮ್ಮ ಒಲೆ ಚೆನ್ನಾಗಿದೆ.
ಅಯ್ಯೋ,
ತಿ.
ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಏನರಿ?
ಪಕ್ಕದಲ್ಲೇ ಬೇಕಂತ. ಹಾ ಹಾ. ಇಬ್ರು ನೋಡಿ, ಒಂದು ನಿಮಿಷ.
ವಿಡಿಯೋ ಮಾಡ್ಬೇಕಂತ. ಬೆಣ್ಣೆ ಕಾಣಿಸ್ತೈತೆ. ಗೀತಾ, ಎಲ್ಲಿ ನೋಡು ಗೀತಾ, ನೀನೇ ಅಂತ ಗೊತ್ತಾಗ್ಬೇಕಲ್ಲ.
ಇದೊಂದು ತಟ್ಟೆ ಮುಟ್ಸಿ.
ತಟ್ಟೆ ಮುಟ್ತಾರೆ ಅಲ್ಲೇ.
ಬೇರೆ ತಗೊಳ್ಳಿ ಮೇಡಮ್, ಅದೇ ತಗೊಂಡಿದ್ದಾರೆ. ಈ ಲೈನ್ ಯಾವುದು ತಗೊಂಡಿಲ್ಲ ನೋಡಿ.
ಇದು ಗೋಡಂಬಿನ ಎತ್ಕೊಡ್ತೀನಿ.
ಚಾಕ್ಲೇಟ್ ಗೊಂಬೆ ಎತ್ ಕೊಟ್ಬಿಟ್ರಿ.
ಚಾಕ್ಲೇಟ್ ಕೊಡಿ ಮ್ಯಾಮ್. ಅದೇ ಪಕ್ಕದ ಪಕ್ಕದ.
ಆ, ಇದೆ ಗೊಂಬೆ, ಅದೇ ಅದೇ, ಇದು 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 ಹಾಂ, ಅದೇ ಕೊಟ್ಬಿಡು ಗೀತಾ.
ಗೊಂಬೆ ಗೊಂಬೆ.
ಹಾಂ, ಕುತ್ಕೊಳ್ಳಿ, ಕೊಡೋರು ಕೊಡೋರು. ಹೇಳಿ ಮ್ಯಾಮ್, ಕೊಡಿ. ಹಂಗಿಲ್ಲ, ಹೇಳಿ ಹಿಂಗೆ ಇಟ್ಕೊಟ್ಟ. ಎಸ್, ಹೌದು. ಸ್ಮೈಲ್ ಇಬ್ರು. ಹೇಳಿ ಹೇಳಿ, ಪರವಾಗಿಲ್ಲ, ಹೇಳಿ. ಏನು ಚೇಂಜಸ್ ಏನು ಚೇಂಜಸ್ ಮಾಡ್ಬೇಕಂತೆ?
ತಗ.
ಹ್ಞೂ, ಹ್ಞೂ ಹ್ಞೂ ಯಾವ್ದು ಬೇಕು ಒಂದು ಫೋಟೋ ಕಳಿಸ್ಬಿಡಿ. ಹಾಂ ಸರಿ, ಸೆಂಟ್ರಿಗೆ ಬನ್ನಿ. ಹಾಂ ಸರಿ, ಹತ್ರ ma'am. Smile, ready, thank you.
ಓಡಾಯ್ತು ಮಗು ಒಂದು ನೋಡು ನೋಡು ನೋಡು.
ಬರ್ತಾ ಇಲ್ಲ ವಾ ನೇತ್ರ, ನಿಮ್ಮ ಅಣ್ಣ ಹೇಳೋದಕ್ಕೂ ಸರಿಯಾಗೈತೆ. ಹೆಂಗ್ ಕಾಣಿಸ್ತಾಳೆ ರೀ ಅವಳು? ಕರೆಕ್ಟಾಗಿ ಹೇಳು.
ಬೇಡ ಸುಮ್ಮನೆ ಪಾಪ.
ಹೇಳು ನೇತ್ರನೇ ಕೇಳಿಸ್ತೀನಿ. ಆ ನಮ್ಮಮ್ಮ ನೋಡಿ ಹೆಂಗ್ ಕರೀತೈತೆ.
ಬೇರೆ ಡಿ ಸಿ ಮೇಡಮ್ ನೋಡ್ಕೊಂಡಿದ್ರೆ ಆಗತ್ತಾ? ನೀವು ನಮ್ಮ ಕಡೆನೂ ನೋಡ್ಬೇಕು ನೀವು.
ಓ ಅಲ್ಲೋಡಲ್ಲಿ
ನಾವು ಲಾಸ್ಟೇ, ಆಮೇಲೆ ಫಸ್ಟ್ ಬರ್ತೀವಿ ಮುಂದೆ.
ಇವಾಗ ಅಮ್ಮಗೆ ಕ್ಲಾಪ್ಸ್ ಮಾಡ್ಸೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಮಕ್ಕಳನ್ನೆಲ್ಲ ಕರಿತಿದ್ದೀವಿ. ಅಂದರೆ ಶ್ರೀದೇವಿ ಇದರಲ್ಲಿ ಏನಂದರೆ ಎಲ್ಲರೂ ಒಂದು ಗ್ರೂಪಲ್ಲಿ ಇದ್ವಿ ಮಾಡೋಕ್ಕೆ, ಈಗೆಲ್ಲ ಬ್ಯುಸಿ ಇದ್ದೀವಿ. ಅದರಿಂದ ಹುಡುಗರನ್ನ ಕರೆದು ಚಿಕ್ಕ ಚಿಕ್ಕ ಮಕ್ಕಳನ್ನ ಕ್ಲಾಪ್ಸ್ ಮಾಡ್ಸೋಣ ಅಂತ ಇದ್ದೀವಿ.
ನೀವು ಬೇಗ ಬನ್ನಿ ಇಲ್ಲಿ.
ಕರಿತಾ ಇದ್ದೀವಿ ಎಲ್ಲರನ್ನು.
ಅಮ್ಮ ಬನ್ನಿ, ನೀವು ಬೇಗ ಬನ್ನಿ.
ಬರ ಬರಲಿ
ಸೋದ್ರ ಮಾವ ಸೋದರತ್ತೆ ಅಲ್ವಾ ಅವರು, ಅವರೇ ಫಸ್ಟ್ ತಟ್ಟೆ ತುಂಬಿಸಿ ಶಾಸ್ತ್ರ ಮಾಡಬೇಕು.
ಬರ್ರ ಬರ್ರ ಜಲ್ದಿ ಬರ್ರ.
ನಮ್ಮ ಅಮ್ಮು ಆದ್ರೆ ನಾವಿಬ್ಬರೇ ಮಾಡಬೇಕು, ತಂದ್ಕೊಡ್ಬೇಕು, ಅವ್ರು ಮಾಡ್ತಾರೆ. ಬರೀ ಹದಿಮೂರು ಸಾವಿರ ಹದಿನಾಲ್ಕು ಸಾವಿರ ಅಷ್ಟೇ ಅದು ಇದೆಲ್ಲ ಮಾಡೋಕ್ಕೆ. ಬೇರೆ ಕಡೆ ಇಪ್ಪತ್ತು ಚಿಲ್ಲರೆ ಹೇಳಿದ್ರಂತೆ. ಹಾಂ ಅಲ್ಲಿ ದೊಡ್ಡಪ್ಪ ಕರಿತಿದ್ದು ಕೇಳೋಗು. ಈಗಲೇ ಅಲ್ಲ, ಹೇಳು ಹೇಳರಿ, ನಾಚಿಕೆ ಬರ್ಬೇಡ.
ಕೂತ್ಕೋ ಅಲ್ಲಿ. ಹಾ, ಚಪ್ಪಲ್ ಚಪ್ಪಲ್ ಹೊಡಿತ, ಚಪ್ಪಲ್ ಹೊಡಿತ.
ಚಪ್ಪಾಳೆ ಹೊಡೀರಿ, ಜೋರಾಗಿ ಚಪ್ಪಾಳೆ ಹೊಡೀರು.
ಏ ಚೆನ್ನಾಗಿ ಸೂಪರ್ ಕ್ಲಾಪ್ಸ್ ಮಾಡ್ರ, ಜೋರ ಮಾಡ್ರ ಕ್ಲಾಪ್ಸ್.
ಏ ಕ್ಲಾಪ್ಸ್ ಮಾಡಿ, ಕ್ಲಾಪ್ಸ್ ಮಾಡಿ.
ಏ ಕ್ಲಾಪ್ಸ್ ಮಾಡ್ರ, ಏ ಕ್ಲಾಪ್ಸ್ ಮಾಡು.
ಅಮ್ಮು ಅಳ್ತಾವಳೆ ಅಮ್ಮು.
ಹಾಂ
ಹಾಂ
ಸಾಕ್ ಬಿಡು. ಅಲ್ಲ ನೋಡಿ ಅಳ್ತಾವಳೆ ಯಾಕ?
ಹಾಂ ಅಳ್ತಾವಳೆ, ಏನೋ ಗೊತ್ತಿಲ್ಲ, ಅಳ್ತಾವಳೆ. ಯಾಕೆ ನೇತ್ರ ಅವಳು ಅಳ್ ಅಳ್ಬೇಡ ಅನ್ನೋಳಿಗೆ?
ಯಾಕ ಅಳ್ತಾವಳೆ ಪಾಪ?
ಪಿಳ್ಳೆ ಅಳಲ್ಲ. ಅವಳಿಗೆ ಅಜ್ಜಿ ಇಲ್ಲ ಅಲ್ಲ, ನೋವು ಇರುತ್ತಲ್ವಾ? ಏ ಇರುತ್ತೆ ಜೊತೆಲಿ. ಆಲ್ಮೋಸ್ಟ್ ಊಟ ಎಲ್ಲ ಆಗೋಯ್ತು. ಊಟ ಆದ್ಮೇಲೆ ವಿಡಿಯೋ ಮಾಡ್ತಿದ್ದೀನಿ. ಸೊ ಚಂಪಾಕಲಿ ತೋರ್ಸೋಕ್ಕೋಸ್ಕರ, ಸ್ವೀಟ್ ಚಂಪಾಕಲಿ. ಊಟ ಎಲ್ಲ ಆದಮೇಲೆ ವಿಡಿಯೋ ಮಾಡ್ಬಿಡ್ತಾ ಇದ್ದೀನಿ. ಅಮ್ಮ ನೋಡಿ ಅಲ್ಲಿ ನಿಂತ್ಕೊಂಡಿದ್ದಾಳೆ. ನಾಗಲಕ್ಷ್ಮಿ ಅಮ್ಮನ ಇವಾಗ ಹೋಗ್ತಾ ಇದ್ದಾರೆ. ಆ ಕಡೆ ನೇತ್ರ ಅವ್ರ ಅಮ್ಮ ಅವ್ರು ಹೋಗ್ತಿದ್ದಾರೆ.
ಸೊ ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ಮನೆಗೆ ಬಂದು ಮೇಕಪ್ ರಿಮೂವ್ ಮಾಡಿ ನಾನು, ಹರಿ, ಆಮೇಲೆ ನೇತ್ರ, ಸನತ್ತು ನಾಲ್ಕು ಜನನು ಮ್ಯಾಕ್ಸ್ ಮೂವಿ ನೋಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಸೊ ಮೂವಿ ನೋಡಿದ್ವಿ, ತುಂಬ ಚೆನ್ನಾಗಿತ್ತು. ಬಟ್ ನನಗೆ ಪದೇ ಪದೇ ನೋಡೋವಂಥ ಮೂವಿ ಅಲ್ಲ, ಬಟ್ ಒಂದು ಸರಿ ಸೂಪರಾಗಿದೆ ಮೂವಿ ನೋಡ್ಕೊಂಬಂದ್ವಿ. ಸೊ ಈ ವ್ಲಾಗ್ ಇಷ್ಟಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Bye bye, thank you for watching.